ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಗೋ ಉತ್ಪನ್ನಗಳನ್ನು ತಯಾರು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಕೆಲವೊಂದು ದೈನಂದಿನ ಉಪಯೋಗಕ್ಕೆ ಬರುವಂತಹದ್ದು ಹಲ್ಲು ಪುಡಿ, ಅದರಲ್ಲೇನೆ ಬೇರೆ ಬೇರೆ ತರ ಹಣೆಗೆ ಹಚ್ಕೋ ಕುಂಕುಮ, ನೋವು ನಿವಾರಕ ಎಣ್ಣೆ, ಊದಿನ ಕಡ್ಡಿ, ಆಮೇಲೆ ಊದ್ ಬತ್ತಿ, ಆಮೇಲೆ ಪ್ರಣತಿಗಳು, ಅದಾದ್ಮೇಲೆ ಕುಳ್ಳುಗಳಂತೇನು ಹೇಳ್ತೀವಿ ಕುಳ್ಳುಗಳು, ಈ ರೀತಿ ಕೆಲವೊಂದು ಸಾಮಾನ್ಯ ಉಪಯೋಗಿಸುವಂತಹದ್ದು. ಅದು ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸಬೇಕಾಗಿರುವಂತಹದ್ದು ನಾವು ಎರೆಹುಳ ಗೊಬ್ಬರ, ಆಮೇಲೆ ಬೇರೆ ಬೇರೆ ರೀತಿಗಳನ್ನು, ಬೇರೆ ಬೇರೆ ಉತ್ಪನ್ನಗಳನ್ನು ಕೂಡ ತಯಾರು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಒಂದು ಉತ್ಪನ್ನಕ್ಕೆ ನಾನು ಹೆಚ್ಚು ಒತ್ತು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಏನಪ್ಪಾ ಅಂದ್ರೆ, ದೇಶಿ ಆಕಳುಗಳಿಂದ ನಾವು ಏನ್ ಸಿದ್ಧಪಡಿಸ್ತಾ ಇದ್ದೀವಿ ತುಪ್ಪ, ಇದು ಬಹಳ ಶ್ರೇಷ್ಠವಾಗಿದೆ. ನಮ್ಮ ಪುರಾತನ ಕಾಲದ ಆಯುರ್ವೇದಕ್ಕೆ, ಆಯುರ್ವೇದ ಚಿಕಿತ್ಸೆಗೆ ಬಹಳಷ್ಟು ಮಹತ್ವ ಇದೆ. ಆಯುರ್ವೇದ ಚಿಕಿತ್ಸೆ ಯಾವಾಗ ಯಶಸ್ವಿ ಆಗ್ತದೆ ಅಂದ್ರೆ ಅತ್ಯಂತ ಶುದ್ಧೀಕರಿಸಿದಂತ ತುಪ್ಪದೊಂದಿಗೆ ಸೇವಿಸಿದಾಗ ಮಾತ್ರ ಅಂತ ಆಯುರ್ವೇದ ತಜ್ಞರು ಹೇಳ್ತಾರೆ.
ಹೌದು ಹೌದು.
ಅಂತ ಒಂದು ಆಯುರ್ವೇದ ತುಪ್ಪ ಇವತ್ತಿನ ದಿವಸ ನಾವಿಲ್ಲಿ ತಯಾರು ಮಾಡ್ತಾ ಇದೀವಿ. ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೆ ಇದೆ.
ಓಕೆ.
ನಮ್ಮ ಪ್ರತಿಯೊಂದು ಉತ್ಪನ್ನಕ್ಕೂ ತನ್ನದೇ ಆದಂತ ಬೇಡಿಕೆ ಇದೆ.
ಹಾಂ ಹಾಂ.
ನಾವು ಇತ್ತೀಚೆಗೆ ಹೊರಗಡೆ ಒಂದು ಮ- ಹೊರಗಡೆ ಒಂದು ಮ್ಯಾ- ವ್ಯಾಪಾರ ಮಾಡುವಂತ ಒಂದು ಸ್ಥಳದಲ್ಲಿ ಕೂಡ ವ್ಯಾಪಾರ ಮಾಡಿ ಪ್ರಾರಂಭ ಮಾಡಿದೀವಿ. ಆದರೂ ಜನರು ಇನ್ನೂ ಹೆಚ್ಚಿನ ಒಲವನ್ನ ತೋರಿಸಿ ಗೋ ಉತ್ಪನ್ನಗಳನ್ನ ತಮ್ಮ ದೀರ್ಘಕಾಲಿಕ ಒಳ್ಳೆಯ ಆರೋಗ್ಯದ ದೃಷ್ಟಿಯಿಂದ ಉಪಯೋಗಿಸುವಂತ ಮನೋಭಾವದಲ್ಲಿ ಬೆಳೆದಾಗ ಮಾತ್ರ ಈ ನಮ್ಮೆಲ್ಲ ಶ್ರಮ ಸಾರ್ಥಕ ಆಗ್ತದೆ ಅಂತ ಮಾತನ್ನು ಹೇಳಿ.